ನಿಮಗೆ ಇದು ಕಾಣ್ತಾ ಇದೆಯಲ್ಲ, ಇದು ಆ ದೇಶದ ಸೈಕಲ್, ಅಂದ್ರೆ ಬೈಸಿಕಲ್. ಇವರು ಇದರಲ್ಲೇ ಆಟ ಆಡೋದು, ಸಾಮಗ್ರಿಗಳನ್ನ ಸಾಗಿಸೋದು ಹಾಗೂ ವಸ್ತುಗಳನ್ನ ಆಮದು ಮತ್ತು ರಫ್ತು ಮಾಡ್ಕೊಳ್ಳೋದಕ್ಕೆ, ಸರಕುಗಳನ್ನ ಸಾಗಿಸೋದಕ್ಕೆ ಇದನ್ನ ಬಳಸ್ಕೋತಾರೆ. ಇದು ಮಾನವ ನಿರ್ಮಿತ, ಮಾನವನೇ ಚಲಾಯಿಸುವಂಥದ್ದು, ಮಾನವನೇ ನಿಯಂತ್ರಣ ಮಾಡುವಂಥದ್ದಾಗಿದೆ. ಇದಕ್ಕೆ ಮನುಷ್ಯನ ದೈಹಿಕ ಶಕ್ತಿ ಹಾಗೂ ಅವನ ನಿಯಂತ್ರಣವೇ ಇಂಧನ. ಹೌದು, ಇದರ ಹೆಸರು ಚುಕುಡು ಅಥವಾ ಚಿಕುಡು ಅಥವಾ ಸೀಬ ಕೌಡೌ, ಇನ್ನೂ ಒಂದು ಹೆಸರಿದೆ ತ್ಯುಕುಡು ಅಂತ. ಇದು ಕಾಂಗೋ ಪ್ರಜಾಸತ್ತಾತ್ಮಕ ಗಣರಾಜ್ಯದ ಪೂರ್ವದಲ್ಲಿ ಬಳಸಲಾಗುವ ದ್ವಿಚಕ್ರದ ಕೈಯಿಂದ ನಿರ್ಮಾಣ ಮಾಡಿರುವಂತಹ ವಾಹನವಾಗಿದೆ. ಇದು ಸಂಪೂರ್ಣವಾಗಿ ಮರದಿಂದ ಮಾಡಲ್ಪಟ್ಟಿದೆ ಮತ್ತು ಸರಕುಗಳನ್ನು ಸಾಗಿಸಲು ಅಂದಿನ ಜನ ಇದನ್ನ ಬಳಸ್ತಾ ಇದ್ರು. ಚುಕುಡು ಸಾಮಾನ್ಯವಾಗಿ ಕೋನಿಯ ಚೌಕಟ್ಟನ್ನ ಹೊಂದಿರುತ್ತೆ. ಎರಡು ಚಿಕ್ಕದಾದ ಚಕ್ರಗಳು ಸಾಮಾನ್ಯವಾಗಿ ಮರದಿಂದ, ಕೆಲವೊಮ್ಮೆ ರಬ್ಬರ್ನಿಂದ ಸುತ್ತಿರುವಂತಹದ್ದು ಕಂಡುಬರುತ್ತೆ. ಎರಡು ಚಿಕ್ಕ ಚಕ್ರಗಳಿದ್ದು ಅದು ಸಾಮಾನ್ಯವಾಗಿ ಮರದಿಂದ ಮಾಡಲಾಗಿರುತ್ತೆ. ಕೆಲವೊಂದು ಮರದ ಚಕ್ರಗಳಿಗೆ ರಬ್ಬರನ್ನ ಸುತ್ತುವ ಮೂಲಕ ಅದನ್ನ ಸವೆಯದಂತೆ ತಡೆಯಲಾಗುತ್ತೆ. ಇದಕ್ಕೆ ಹ್ಯಾಂಡಲ್ ಬಾರ್ಗಳು ಮತ್ತು ನಿರ್ವಾಹಕರು ತಮ್ಮ ಕೈನಿಂದ ವಾಹನ ಓಡಿಸುವಾಗ ತಮ್ಮ ಮೊಣಕಾಲು ಇರಿಸಲು ಒಂದು ಪ್ಯಾಡ್ ಅನ್ನ ನಿರ್ಮಾಣ ಮಾಡಿಕೊಂಡಿರುತ್ತಾರೆ. ಇಳಿಯುವಾಗ ಸವಾರನು ಕಿಕ್ ಸ್ಕೂಟರ್ನಂತೆ ಡೆಕ್ನಲ್ಲಿ ನಿಂತು ಸಮತಟ್ಟಾದ ನೆಲದಲ್ಲಿ ಸವಾರನು ಡೆಕ್ ಮೇಲೆ ನಿಲ್ಲುತ್ತಾನೆ. ಇದು ಚಲಿಸುವಾಗ ಸವಾರನು ಕಿಕ್ ಸ್ಕೂಟರ್ನಂತೆ ಡೆಕ್ನಲ್ಲಿ ನಿಲ್ಲುತ್ತಾನೆ. ಸಮತಟ್ಟಾದ ನೆಲದಲ್ಲಿ ಸವಾರನು ಡೆಕ್ ಮೇಲೆ ಒಂದು ಮೊಣಕಾಲು ಹಾಕಬಹುದು. ಮತ್ತೊಂದು ಮೊಣಕಾಲು ಸ್ಕೂಟರ್ನಂತೆ ಇನ್ನೊಂದು ಪಾದದಿಂದ ನೆಲವನ್ನ ತಳ್ಳುತ್ತಾ ಇದನ್ನು ಚಲಾಯಿಸಬೇಕು. ತುಂಬಾ ಪ್ರಯಾಸವಾದ ಕೆಲಸವಾದರೂ ಕೂಡ ಅಂದಿನ ಜನ ಇದನ್ನ ಸರಕುಗಳಿಗಾಗಿ ಬಳಸ್ತಾ ಇದ್ರು. ಈಗೂ ಕೂಡ ಇದನ್ನು ನಾವು ಕಾಣಬಹುದಾಗಿದೆ. ಇದಕ್ಕೆ ರಬ್ಬರ್ ಮಡ್ ಫ್ಲಾಪ್ಗಳು ಮತ್ತು ಶಾಕ್ ಅಬ್ಸಾರ್ಬರ್ ಸ್ಪ್ರಿಂಗ್ಗಳನ್ನ ಸೇರಿಸಬಹುದು. ಅತಿ ಹೆಚ್ಚು ಇದು ಅಲ್ಲಾಡದಂತೆ ಹಾಗೂ ಚಲಿಸುವಾಗ ಯಾವುದೇ ರೀತಿಯಾದಂತಹ ಹೊಂಡಗಳು, ಏರಿಳಿತಗಳು ಬಂದಾಗ ನಿಯಂತ್ರಣ ತಪ್ಪದೇ ಇರಲಿ ಅಂತ ಇದನ್ನ ಬಳಸ್ತಾರೆ.
ಇದರ ಇತಿಹಾಸ ತಿಳ್ಕೋಬೇಕು ಅಂದ್ರೆ ಮೊಬುಟು ಸೇಸೆ ಸೋಕೋ ಅಡಿಯಲ್ಲಿ ಆರ್ಥಿಕ ಸಂಕಷ್ಟದ ಸಮಯದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಉತ್ತರ ಕೀವುದಲ್ಲಿ ಚುಕುಡೂಸ್ ಮೊದಲ ಬಾರಿಗೆ ಕಾಣಿಸಿಕೊಂಡರು. ಎರಡು ಸಾವಿರದ ಎಂಟರಲ್ಲಿ ಚಿಕುಡುಗಳು ಯುಎಸ್ ಹಂಡ್ರೆಡ್ ಡಾಲರ್ಗೆ ಮಾರಾಟವಾಗುತ್ತಿದ್ದವು ಮತ್ತು ಸುಮಾರು ಯುಎಸ್ ಅರವತ್ತು ಡಾಲರ್ ಸಾಮಗ್ರಿಗಳ ಬೆಲೆಯನ್ನ ಹೊಂದಿದೆ. ಅದೇ ರೀತಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಐವತ್ತು ಡಾಲರ್ನಿಂದ ನೂರು ಡಾಲರ್ವರೆಗೆ ವೆಚ್ಚ ಮಾಡುತ್ತಾರೆ ಮತ್ತು ಹೆಚ್ಚಿನ ಜನರು ದಿನಕ್ಕೆ ಎರಡು ಡಾಲರ್ಗಿಂತ ಕಡಿಮೆ ಆದಾಯದಲ್ಲಿ ವಾಸಿಸುವ ಪ್ರದೇಶದಲ್ಲಿ ದಿನಕ್ಕೆ ಹತ್ತು ಡಾಲರ್ವರೆಗೆ ಗಳಿಸಲು ಬಳಸಲಾಗುತ್ತಿತ್ತು. ಎರಡು ಸಾವಿರದ ಹದಿನಾಲ್ಕರ ಲೇಖನವು ಸುಮಾರು ನೂರ ಐವತ್ತು ಯುಎಸ್ ಡಾಲರ್ ವೆಚ್ಚವನ್ನ ಅಂದಾಜಿಸಲಾಗಿದೆ. ಇದನ್ನ ಚಾಲಕ ಸುಮಾರು ಆರು ತಿಂಗಳಲ್ಲಿ ಪಾವತಿಸಬಹುದು. ದಿನಕ್ಕೆ ಹತ್ತರಿಂದ ಇಪ್ಪತ್ತು ಡಾಲರ್ ಗಳಿಸಬಹುದು. ನಿರ್ಮಾಣ ಗೋಮಾದಲ್ಲಿ ಚುಕುಡುಗಳು ಸ್ಥಳೀಯ ಸಾರಿಗೆ ವ್ಯವಸ್ಥೆಯ ಬೆನ್ನೆಲುಬು ಬೆನ್ನೆಲುಬು ಅನ್ನೋದನ್ನ ರೂಪಿಸುತ್ತವೆ. ಇದನ್ನ ಎಲ್ಲಾ ಮರದಿಂದ ತಯಾರಿಸಲು ಸಾಧ್ಯವಿಲ್ಲ. ಇದಕ್ಕೆ ಕೆಲವೇ ಕೆಲವು ಮರಗಳು ಮಾತ್ರ ಆಯ್ಕೆ ಮಾಡಿಕೊಳ್ತಿದ್ರು. ಚಿಕುಡುಗಳನ್ನ ನಿರ್ಮಾಣ ಮಾಡುವ ಮೊದಲು ಗಟ್ಟಿಯಾದ ಮುಂಬಾ ಮರ ಅಥವಾ ನೀಲಗಿರಿ ಮರವನ್ನ ಬಳಸಲಾಗ್ತಿತ್ತು. ಚಕ್ರದ ಹೊರಮೆಗಳಿಗೆ ಸ್ಕ್ರ್ಯಾಪ್ ಟೈರ್ಗಳನ್ನ ಮತ್ತು ಚುಕುಡುಗಳನ್ನ ನಿರ್ಮಿಸಲು ಒಂದರಿಂದ ಮೂರು ದಿನಗಳನ್ನ ತೆಗೆದುಕೊಳ್ಳುತ್ತಿದ್ರು ಮತ್ತು ಎರಡರಿಂದ ಮೂರು ವರ್ಷಗಳವರೆಗೆ ಇದು ಬಾಳಿಕೆಗೆ ಬರ್ತಿತ್ತು. ಸಾಮಾನ್ಯವಾಗಿ ಬಳಸುವ ಗಾತ್ರವು ಸುಮಾರು ಆರೂವರೆ ಅಡಿ ಉದ್ದವಿದ್ದು ಒಂದು ಸಾವಿರ ಪೌಂಡ್ಗಳಷ್ಟು ಭಾರವನ್ನು ಹೊಂದಿರುತ್ತದೆ. ಆದಾಗ್ಯೂ ಅತಿದೊಡ್ಡ ಚುಕುಡುಗಳು ಎಂಟುನೂರು ಕಿಲೋಗ್ರಾಂಗಳಷ್ಟು ತೂಕವನ್ನ ಹೊತ್ತೊಯ್ಯಬಲ್ಲವು, ಅಂದ್ರೆ ಸಾಮಗ್ರಿಗಳನ್ನ ಹೊತ್ತೊಯ್ಯಬಲ್ಲವು. ಕೆಲವು ಚುಕುಡುಗಳು ಲೋಹದ ಬುಗ್ಗೆ ಅಥವಾ ಟೆನ್ಸ್ಡ್ ರಬ್ಬರ್ ಬ್ಯಾಂಡ್ಗಳ ರೂಪದಲ್ಲಿ ಮುಂಭಾಗದ ಚಕ್ರಕ್ಕೆ ಅಳವಡಿಸುವಿಕೆಯನ್ನ ನಾವು ಕಾಣಬಹುದಾಗಿದೆ. ಒಂದು ಸಣ್ಣ ಚುಕುಡುವನ್ನ ಸುಮಾರು ಮೂರು ಗಂಟೆಗಳಲ್ಲಿ ನಿರ್ಮಿಸಬಹುದು. ಆಯಾಮದ ಮರದ ದಿಮ್ಮಿ ಮತ್ತು ಹಾರ್ಡ್ವೇರ್ ಅಂಗಡಿಯಲ್ಲಿ ಲಭ್ಯವಿರುವ ವಸ್ತುಗಳನ್ನು ಖರೀದಿಸಿದ್ರೆ ಒಂದು ಸಣ್ಣ ಚುಕುಡುವನ್ನ ಸುಮಾರು ಮೂರು ಗಂಟೆಗಳಲ್ಲಿ ನಿರ್ಮಾಣ ಮಾಡಬಹುದು.
ವಿವಿಧ ರೀತಿಯ ಸರಕುಗಳನ್ನು ಸಾಗಿಸಲು ಚುಕುಡು ಗ್ರಾಹಕೀಯವಾಗಿದೆ. ಉರುವಲು ಎಳೆಯಲು ಕೆಲವು ಚುಕುಡುಗಳು ಕುಳಿತುಕೊಳ್ಳುವ ಡೆಕ್ನ ಮಧ್ಯದಲ್ಲಿ ರಂಧ್ರವನ್ನು ಕೊರೆಯುತ್ತವೆ ಮತ್ತು ಉರುವಲುಗಳನ್ನು ಹಿಡಿದಿಡಲು ನಿರ್ವಾಹಕರು ಒಂದು ಕೋಲನ್ನು ಸೇರಿಸಬಹುದು. ಇತರರು ವಿವಿಧ ಹೊರೆಗಳನ್ನು ಹೊರಲು ದೊಡ್ಡ ಬುಟ್ಟಿಯನ್ನು ಹೊಂದಿದ್ದಾರೆ. ಮರದ ಬೈಸಿಕಲ್ ಎನ್ನುವುದು ಹೆಚ್ಚಾಗಿ ಅಥವಾ ಸಂಪೂರ್ಣವಾಗಿ ಮರದಿಂದ ನಿರ್ಮಿಸಲಾದ ಬೈಸಿಕಲ್ ಎಂದರೆ ತಪ್ಪಾಗಲಾರದು. ವುಡ್ ಅನ್ನು ಆರಂಭಿಕ ಬೈಸಿಕಲ್ಗಳಲ್ಲಿ ಬಳಸಲಾಗುತ್ತಿತ್ತು ಮತ್ತು ಆಧುನಿಕ ಬಿಲ್ಡರ್ಗಳು ಇದನ್ನ ಬಳಸುತ್ತಾರೆ. ವಿಶೇಷವಾಗಿ ಮಕ್ಕಳಿಗೆ ಸಮತೋಲನ ಬೈಸಿಕಲ್ಗಳಲ್ಲಿ ಬಳಸುತ್ತಾರೆ. ಮರವು ಘನ ಅಥವಾ ಲ್ಯಾಮಿನೇಟ್ ಆಗಿರಬಹುದು. ಇದರ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಬೇಕೆಂದರೆ ಇತಿಹಾಸದಲ್ಲಿ ದಾಖಲಾದದ್ದು ಮೊದಲ ಬೈಸಿಕಲ್ಗಳನ್ನು ವೆಲೋಸಿಪಿಡಸ್, ಡ್ಯಾಂಡಿ ಹಾರ್ಸ್ಗಳು ಅಥವಾ ಹವ್ಯಾಸ ಕುದುರೆಗಳು ಎಂದು ಕರೆಯಲಾಗುತ್ತದೆ. ಇದನ್ನ ಮರದಿಂದ ಸಾವಿರದ ಎಂಟುನೂರ ಹದಿನೇಳರಲ್ಲಿ ನಿರ್ಮಿಸಲಾಯಿತು. ಆಧುನಿಕವಾಗಿ ಇದನ್ನ ಅಂಟುಗಳು ಮತ್ತು ತಯಾರಿಕೆಯಲ್ಲಿನ ಇತ್ತೀಚಿನ ತಾಂತ್ರಿಕ ಪ್ರಗತಿಗಳು ಆಧುನಿಕ ಚಕ್ರ ಜಗತ್ತಿನಲ್ಲಿ ಮರವನ್ನ ಕಾರ್ಯಸಾಧ್ಯವಾದ ಆಯ್ಕೆಯನ್ನಾಗಿ ಮಾಡಿದೆ. ಮರದ ಟ್ಯೂಬ್ಗಳನ್ನು ಸಂಪರ್ಕಿಸುವ ಅಥವಾ ಘಟಕಗಳನ್ನು ಜೋಡಿಸಲು ಮರದ ಬೈಸಿಕಲ್ ಚೌಕಟ್ಟುಗಳನ್ನು ಕೆಲವೊಮ್ಮೆ ಉಕ್ಕಿನ ಅಥವಾ ಸಂಯೋಜಿತ ಲಗ್ಗಳಿಂದ ಸಹಾಯ ಮಾಡಲಾಗುತ್ತದೆ. ಈ ಚೌಕಟ್ಟುಗಳನ್ನು ಪ್ಲೈವುಡ್, ಗಟ್ಟಿ ಮರದ ಅಥವಾ ಬಿದಿರಿನಿಂದ ಮಾಡಬಹುದಾಗಿದೆ. ಶಾಲೆಗೆ ತೆರಳಲು ಕೂಡ ಮಕ್ಕಳು ಇದನ್ನೇ ಬಳಸ್ತಾರೆ. ಇಲ್ಲಿ ಯಾಂತ್ರೀಕೃತ ವಾಹನಗಳ ಕೊರತೆ ಇರುವುದರಿಂದ ಇವರೇ ಸ್ವಯಂಕೃತವಾಗಿ ತಯಾರಿಸಿಕೊಂಡ ನೈಸರ್ಗಿಕ ವಾಹನವನ್ನು ಬಳಸ್ತಾರೆ. ಕಡು ಬಡತನದಲ್ಲಿಯೂ ಕೂಡ ಶಿಕ್ಷಣಕ್ಕೆ ಪ್ರಾಮುಖ್ಯತೆಯನ್ನ ಈ ದೇಶದಲ್ಲಿ ನೀಡಲಾಗಿದೆ. ಬಡತನದ ಮಧ್ಯೆಯೂ ಕೂಡ ಉತ್ತಮ ಶಿಕ್ಷಣವನ್ನ ನೀಡುತ್ತಿದ್ದು, ತಮ್ಮ ದೈನಂದಿನ ಜೀವನಕ್ಕಾಗಿ ತಾವೇ ತಯಾರಿಸಿಕೊಂಡ, ತಮ್ಮ ಪೂರ್ವಜರು ತಯಾರಿಸಿರುವಂತಹ ಮರದ ವಾಹನವನ್ನೇ ಬಳಸ್ತಾರೆ. ವಿಶೇಷವಾಗಿ ಈ ಸಂಸ್ಕೃತಿ ತುಂಬಾ ವರ್ಷಗಳ ಹಳೆಯದಾಗಿದ್ದರೂ ಕೂಡ ಇಂದಿಗೂ ಕೂಡ ಚಿಕ್ಕ ಮಕ್ಕಳು, ವಂಶಸ್ಥರು ಅದನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಇದಕ್ಕೆ ಉತ್ಸಾಹ ನೀಡುವಂತೆ ಈ ಚುಕುಡು ವಾಹನದ ಸ್ಪರ್ಧೆಯನ್ನ ಏರ್ಪಡಿಸಲಾಗುತ್ತದೆ. ವಿಜೇತರಿಗೆ ಬಹುಮಾನವನ್ನ ಕೂಡ ನೀಡಲಾಗುತ್ತದೆ. ಪ್ರೋತ್ಸಾಹದಾಯಕವಾದಂತಹ ಈ ಕಾರ್ಯದಿಂದಾಗಿ ಚಿಕ್ಕ ಮಕ್ಕಳು ಹೆಚ್ಚಿನ ಪ್ರಮಾಣದಲ್ಲಿ ಈ ಚುಕುಡು ಗಾಡಿಗಳನ್ನು ಬಳಸಿ ತಮ್ಮ ದೈನಂದಿನ ಕಾರ್ಯಗಳಿಗೆ ಬಳಸಿ ಇದರ ಬಗ್ಗೆ ನೈಪುಣ್ಯತೆಯನ್ನು ಹೊಂದುತ್ತಿದ್ದಾರೆ. ಇವರ ಪೋಷಕರು ಹಾಗೂ ಪಾಲಕರು ಕೂಡ ಇವರಿಗೆ ಈ ವಾಹನದ ಬಗ್ಗೆ ಉತ್ತೇಜನವನ್ನು ನೀಡುತ್ತಾರೆ. ಅದ್ಭುತ ನೈಸರ್ಗಿಕ ಪ್ರದೇಶವಾಗಿದ್ದು ಕೂಡ ಹಲವು ಯಾಂತ್ರಿಕತಾ ವಸ್ತುಗಳ ಕೊರತೆ ಇದ್ದರೂ ಕೂಡ ಇವರು ಅಲ್ಲೇ ನೈಸರ್ಗಿಕವಾಗಿ ಸಿಗುವಂತಹ ಮರಗಳಿಂದ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಚುಕುಡು ಗಾಡಿಗಳನ್ನು ವಿನ್ಯಾಸಗೊಳಿಸಿಕೊಂಡಿದ್ದಾರೆ.
ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ ಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.
ಹಾಯ್ ಗ್ರಾಹಕರೇ, ನಿಮ್ಮ ಮನೆಗಳಿಗೆ ಆಕರ್ಷಕವಾದ hand made bed pillows, foam bed, cotton bed pillows cover, sofa ಸೀಟ್ಗಳು ಬೇಕಿದ್ದಲ್ಲಿ ನಮ್ಮಲ್ಲಿ ಲಭ್ಯ. ನಿಮ್ಮ ಇಷ್ಟಕ್ಕೆ ಅನುಗುಣವಾದ ಶೈಲಿಯಲ್ಲಿಯೂ ಮಾಡಿಕೊಡಲಾಗುವುದು. ಆಕರ್ಷಕ pillow cover, curtain, bag stitch, ಎಲ್ಲ ತರಹದ ಸೋಫಾ ಸೆಟ್ ಜೊತೆಗೆ ವಿಶೇಷವಾಗಿ ನಿಮ್ಮ ಮನೆಗೆ ಬಂದು ಕಡಿಮೆ ಖರ್ಚಿನಲ್ಲಿ ಸುಸಜ್ಜಿತವಾಗಿ ಸೇವೆ ನೀಡುವ ಸೌಲಭ್ಯ ಕೂಡ ನಮ್ಮಲ್ಲಿ ಲಭ್ಯ. ಹೊನ್ನಾವರ ತಾಲೂಕಿನ ಕರ್ಕಿಯ ಶ್ರೀ ಚನ್ನಕೇಶವ ಹೈಸ್ಕೂಲ್ ಎದುರುಗಡೆ ದ್ವಾರಕಾಮಾಯಿ ಕಾಂಪ್ಲೆಕ್ಸ್ನಲ್ಲಿ ಇರುವ ಕುಶನ್ ಅಂಡ್ ಬೆಡ್ ವರ್ಕ್ಸ್ನಲ್ಲಿ ಎಲ್ಲ ಸೌಲಭ್ಯಗಳು ಲಭ್ಯವಿದೆ. ಸುದೀರ್ಘ ಹದಿನೈದು ವರ್ಷಗಳ ಅನುಭವಿ ಕೆಲಸಗಾರರು ಆದ ಯೋಗೇಶ್ ನಾಯ್ಕರವರ ಕೈಚಳಕಕ್ಕೆ ಮಾರು ಹೋಗದವರಿಲ್ಲ. ಇಂದೇ ಭೇಟಿ ನೀಡಿ ಕುಶನ್ ಅಂಡ್ ಬೆಡ್ ವರ್ಕ್. ಮಾಲಕರು ಯೋಗೇಶ್ ನಾಯ್ಕ್, ತಾಲೂಕು ಹೊನ್ನಾವರ, ಸ್ಥಳ ಕರ್ಕಿ, ದ್ವಾರಕಾಮಯಿ ಕಾಂಪ್ಲೆಕ್ಸ್. ಮೊಬೈಲ್ ಸಂಖ್ಯೆ seven zero double two four zero nine zero six four.
ಇದೆಲ್ಲದರ ಜೊತೆಗೆ ಹಳೆಯ ಬೆಡ್ಗಳನ್ನು ಕೂಡ ಅಚ್ಚುಕಟ್ಟಾಗಿ ರಿಪೇರಿ ಮಾಡಿಕೊಡಲಾಗುತ್ತದೆ. ಅದು ಕೂಡ ನಿಮ್ಮ ಮನೆಗೆ ಬಂದು. ಖರ್ಚು ಕಡಿಮೆ, ಬಾಳಿಕೆ ಜಾಸ್ತಿ. ನಮ್ಮಲ್ಲಿ ಸೆಲ್ಫ್ ಹಾಗೂ ಬಾಡಿಗೆಗೆ ಇಕೋ ವಾಹನ ಕೂಡ ಲಭ್ಯ. ಎಂದೇ ಸಂಪರ್ಕಿಸಿ. ಮಾಲಕರು ಯೋಗೇಶ್ ನಾಯ್ಕ್. ಮೊಬೈಲ್ ಸಂಖ್ಯೆ seven zero double two four zero nine zero six four.